ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಕಟ್ಟು ಬಿಚ್ಚುವ ಮಂತ್ರದ ಬಗ್ಗೆ ಹೇಳ್ತೇನೆ. ಏನು ಕಟ್ಟು ಬಿಚ್ಚುವ ಮಂತ್ರ ಅಂದರೆ, ನಮ್ಮ ಇಷ್ಟ ದೇವರಿಗೆ ಕೆಲವು ಮಾಂತ್ರಿಕರಿಂದ ಕಟ್ಟನ್ನು ಹಾಕ್ಸಿರ್ತಾರೆ ನಾವು ಪೂಜೆ ಮಾಡುವಂಥ ದೇವತೆಗಳಿಗೆ. ಅದರಿಂದ ಅವರ ಒಂದು ಕೃಪಾ ಆಶೀರ್ವಾದ ಏನು ನಮ್ಮ ಮೇಲೆ ತಪ್ಪಿ ಹೋಗಿರುತ್ತೆ. ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ತುಂಬಾ ಅಡೆತಡೆಗಳು ಬರ್ತಿರುತ್ತೆ. ಹಾಗೂ ನಮಗೆ ಕೆಲವು ನಮ್ಮ ಇಷ್ಟ ದೇವತೆಗಳು ಹಾಗೂ ನಾವು ವಶ ಮಾಡಿಕೊಂಡಿರುವಂತಹ ದೇವತೆಗಳು ಆಹ್ವಾನ ಆಗ್ತಿರುತ್ತೆ ನಮ್ಮ ದೇಹದಲ್ಲಿ. ಅಂಥದ್ದು ಸಹ ಕೆಲವು ಮಾಂತ್ರಿಕರು ಕಟ್ಟನ್ನು ಮಾಡಿರ್ತಾರೆ. ಅಂತಹ ಕಟ್ಟುಗಳನ್ನು ಯಾವ ಮಂತ್ರದಿಂದ ಸರಳವಾದ ಸುಲಭವಾದ ರೀತಿಯಲ್ಲಿ ಬಿಚ್ಚಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕಿಂತ ಮುಂಚೆ ತುಂಬ ಜನ ಆನ್ಲೈನ್ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ, ಆನ್ಲೈನ್ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ ಕಾಲ್ ಮಾಡ್ತಿದ್ದೀರ. ನಾಳೆ ನಾನು ಅದರ ಬಗ್ಗೆ ಪೋಸ್ಟನ್ನು ಬಿಡ್ತೇನೆ. ಯಾರಿಗೆ ಈ ತಾಂತ್ರಿಕತೆಯಲ್ಲಿ ಇಂಟ್ರೆಸ್ಟ್ ಇದೆ ಅಂಥವರು ಜಾಯ್ನ್ ಆಗ್ಬೋದು. ಯಾರು ಇನ್ನೂ ಈಗೀಗ ಪ್ರಾರಂಭ ಮಾಡಿದ್ದೀರಾ ವಿದ್ಯೆಯನ್ನು ಕಲಿಯೋಕ್ಕೆ ಅಂಥವರು ಸಹ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಹಾಗೂ ಸರಿಯಾದ ಮಾರ್ಗದರ್ಶನ ಇಲ್ಲದೆ, ಗುರು ಇಲ್ಲದೆ ಯಾರು ಅರ್ಧಕ್ಕೆ ನಿಂತಿದ್ದೀರಾ ಅಂಥವರು ಸಹ ನಮ್ಮ ಆನ್ಲೈನ್ ಕ್ಲಾಸಿಗೆ ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿ ಯೂಟ್ಯೂಬಲ್ಲಿ ಹೇಳೋಕ್ಕೆ ಆಗಲ್ಲ ಕೆಲವೊಂದು ವಿಚಾರಗಳ ಬಗ್ಗೆ. ಅಂತಹ ವಿಚಾರಧಾರೆಗಳನ್ನು ನಾನು ಆನ್ಲೈನ್ ಕ್ಲಾಸಲ್ಲಿ ಹೇಳ್ತೇನೆ. ಸಂಪೂರ್ಣವಾದ ಮಾಹಿತಿಯನ್ನು ನಾವು ಅದರಲ್ಲಿ ಕೊಡ್ತೇವೆ. ಏನೇನು ಇರುತ್ತೆ ಆ ಕ್ಲಾಸಲ್ಲಿ ಅಂದರೆ, ಷಟ್ಕರ್ಮ ವಿದ್ಯೆಗಳು ಅಂದರೆ ವಶೀಕರಣ, ಮೋಹನ, ಉಚ್ಚಾಟನೆ, ವಿದ್ವೇಷಣ, ಮಾರಣ, ಈ ಪ್ರತಿಯೊಂದು ವಿದ್ಯೆಗಳು ಅದರಲ್ಲಿ ಇರುತ್ತೆ. ಹಾಗೂ ಶಕ್ತಿ ದೇವತಾ ಸಾಧನೆ ಹಾಗೂ ಇಷ್ಟ ದೇವತಾ ಸಾಧನೆ ಯಾವ ಥರ ಮಾಡಬೇಕು, ಏನು ನಿಯಮಗಳಿವೆ, ಏನೆಲ್ಲ ನಿಯಮಗಳನ್ನು ಪಾಲಿಸಿದರೆ ನಿಮಗೆ ವಶೀಕರಣ ಆಗುತ್ತೆ, ದೇವತಾ ಒಂದು ವಶೀಕರಣ ಆಗುತ್ತೆ ಅನ್ನೋದ್ರ ಬಗ್ಗೆ ಆನ್ಲೈನ್ ಕ್ಲಾಸಲ್ಲಿ ನಾವು ಸಂಪೂರ್ಣವಾಗಿ ಹೇಳ್ತೇವೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವರು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಆಮೇಲೆ ಯಾವ ಥರ ಕಟ್ಟನ್ನು ಬಿಚ್ಚಬೇಕು, ಲಕ್ಷ್ಮೀ ನರಸಿಂಹನ ಮಂತ್ರ ಬರುತ್ತೆ. ಲಕ್ಷ್ಮೀ ನರಸಿಂಹನ ಮಂತ್ರದಿಂದ ನಮಗೆ ಹಾಕಿರುವಂತಹ ದಿಗ್ಬಂಧನವನ್ನು, ಕಟ್ಟನ್ನು ನಾವು ಸುಲಭವಾಗಿ ಬಿಚ್ಕೊಳ್ಬೋದು.
ಏನಿದೆ ಮಂತ್ರ ಅಂದರೆ, ನಾನು ಒಮ್ಮೆ ಇಲ್ಲಿ ಬಾಯಿಂದ ಹೇಳ್ತೇನೆ ಹಾಗೂ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಒಮ್ಮೆ ಸರಿಯಾಗಿ ಕೇಳಿಸಿಕೊಳ್ಳಿ. ಮಂತ್ರವನ್ನು ಮೊದಲು ಬಾಯಟ್ ಮಾಡಿ, ಆಮೇಲೆ ನೀವು ಮಂತ್ರಸಿದ್ಧಿಯನ್ನು ಮಾಡಿ. ಏನಿದೆ ಮಂತ್ರ ಅಂದರೆ, ಓಂ ಭುಗ ನರಸಿಂಹ ಕಟ್ಟು ಕಟ್ಟು ಒಡಲು ಕಟ್ಟು ಭುಗ ಭುಗ ನಾರಸಿಂಹ ದಿಶಾಲು ಕಟ್ಟು ಓಂ ಅಘೋರ ವೀರ ನರಸಿಂಹ ಪರಮಂತ್ರಮೂಲ ಗಂಗಟ್ಟು ಓಂ ಜ್ವಾಲ ನರಸಿಂಹ ದುಷ್ಟಗ್ರಹಮೂಲ ಕಟ್ಟು ಓಂ ಭಯ ನಿವಾರಣ ನರಸಿಂಹ ಪರಯಂತ್ರಮೂಲ ಗಟ್ಟು ಓಂ ದುಷ್ಟ ಪ್ರತಿಘಾತಕ ನಾರಸಿಂಹ ನಾ ಶತ್ರುಕುಲನು ಗಟ್ಟು ಓಂ ಲಕ್ಷ್ಮೀ ನರಸಿಂಹ ಶತ್ರುವಾಕ್ಕಲನು ಕಟ್ಟು ಓಂ ಸ್ಕ್ರಾಂ ಸ್ಕ್ರೀಂ ಸ್ಕ್ರೂಂ ಶತ್ರುಂಬಲನು ಕಟ್ಟು ಓಂ ಸ್ಕ್ರೌಂ ಸ್ಕ್ರಹ ಪರ ಉಚ್ಚಾಟನ ಭೇದನಂಬುಲನು ಕಟ್ಟು ಕಟ್ಟು ಕೊಟ್ಟು ಕೊಟ್ಟು ಉಚ್ಚಾಡು ಉಚ್ಚಾಡು ಹುಂ ಫಟ್ ಸ್ವಾಹ ಅಂತ ನೀವು ಮಂತ್ರವನ್ನು ಹೇಳಬೇಕು. ಇದನ್ನು ನೀವು 21 ದಿನಗಳಲ್ಲಿ 10,000 ಮಂತ್ರವನ್ನು ನೀವು ಜಪ ಮಾಡಬೇಕು. ಹಾಗಾದರೆ ಮಂತ್ರ ಸಿದ್ಧಿಯಾಗುತ್ತೆ. ಯಾವ ದಿನ ಸ್ಟಾರ್ಟ್ ಮಾಡಬೇಕು ಮಂತ್ರ ಸಿದ್ಧಿ ಮಾಡೋಕ್ಕೆ ಅಂದರೆ, ಶನಿವಾರ ದಿನದಿಂದ ನೀವು ಸ್ಟಾರ್ಟ್ ಮಾಡಬೇಕು. ಸಿದ್ಧಿ ಆದ ಮೇಲೆ ಯಾವ ಥರ ನೀವು ಕಟ್ಟನ್ನು ಬಿಚ್ಚಿಕೊಳ್ಬೇಕು ಅಂದರೆ, ವಿಭೂತಿಯನ್ನು ತೆಗೆದುಕೊಳ್ಬೇಕು ಹಾಗೂ ಅದರಲ್ಲಿ ನೀವು ಮಾಡಿರುವಂತಹ ನೈವೇದ್ಯವನ್ನು, ಕೆಂಪು ಹೂಗಳನ್ನು, ಒಂದು ತೆಂಗಿನಕಾಯಿಯನ್ನು, ಎಲೆ ಅಡಿಕೆ ಹಾಗೂ 9 ದಿನಸಿನ ಧಾನ್ಯಗಳನ್ನು ತೆಗೆದುಕೊಂಡು ಒಂದು ಮಣ್ಣಿನ ಮಡಿಕೆಯಲ್ಲಿ ಆಗಲಿ ಅಥವಾ ಬೋಕೆಯಲ್ಲಾಗಲಿ ಅಥವಾ ಪರಾಣಿ ಅಂತಾರೆ ಅದರಲ್ಲಿ ಆಗಲಿ ನೀವು ಅದನ್ನೆಲ್ಲವನ್ನು ಹಾಕಿ ಇಳುವು ಮಾಡಿಕೊಳ್ಬೇಕು, ಅಂದರೆ ನಿವಾಳಿ ಮಾಡಿಕೊಳ್ಬೇಕು. ಮಾಡಿಕೊಂಡಾದ ಮೇಲೆ ಕೆರೆಯ ಅಂಗಳದಲ್ಲಿ ಆಗಲಿ ಅಥವಾ ನದಿಯ ಅಂಗಳದಲ್ಲಿ ಆಗಲಿ ಅಥವಾ ನದಿ ದಂಡೆ, ಅದನ್ನು ನೀವು ತೆಗ್ಗು ತೋಡಿ ಹೂತಾಕಬೇಕು. ಹೂತಾಕಿದ ಮೇಲೆ ಅದೇ ನದಿಯಲ್ಲಿ ನೀವು ಜಳಕವನ್ನು ಮಾಡಿ ನೀವು ತೊಟ್ಟಿರುವಂತಹ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆಯನ್ನು ಹಾಕ್ಕೊಂಡು ನೀವು ಹಿಂದಿರುಗಿ ನೋಡದಂತೆ ಮನೆಗೆ ಬರಬೇಕು. ಬಂದರೆ ನಿಮಗೆ ಆಗಿರುವಂತಹ ಮಾಂತ್ರಿಕ ದೋಷ, ಕಟ್ಟುಗಳು ಎಲ್ಲನೂ ಬಿಚ್ಚಿ ಹೋಗುತ್ತೆ. ನಿಮ್ಮಲ್ಲಿರುವಂತಹ ಶಕ್ತಿಯು ಮತ್ತೆ ಪುನರ್ ಚೈತನ್ಯವನ್ನು ಪಡೆದುಕೊಳ್ಳುತ್ತೆ. ಪುನರ್ ಚೈತನ್ಯವನ್ನು ಪಡೆದುಕೊಳ್ಳೋದ್ರಿಂದ ಆ ಶಕ್ತಿ ಮತ್ತೆ ಜಾಗೃತ ಆಗುತ್ತೆ.
ಜಾಗೃತ ಅಷ್ಟೇ ಆಗುತ್ತೆ. ಆ ಶಕ್ತಿಯು ನಮ್ಮ ಕಡೆಗೆ ಆಕರ್ಷಣೆ ಆಗಲ್ಲ. ಯಾಕಂದರೆ ಕಟ್ಟು ಬಿದ್ದ ಮೇಲೆ ಅದರಲ್ಲಿರುವಂತಹ ಶಕ್ತಿ ಏನಾಗಿರುತ್ತೆ, ಏನಾಗಿರುತ್ತೆ, ಶಕ್ತಿ ಏನಾಗಿರುತ್ತೆ. ಆ ಶಕ್ತಿಯನ್ನು ಮತ್ತೆ ನಾವು ಪುನರ್ ಚೈತನ್ಯವನ್ನು ತುಂಬಿ ನಮ್ಮ ಕಡೆಗೆ ಆಕರ್ಷಣೆ ಮಾಡಿಕೊಳ್ಳಬೇಕು ದೇವತೆಯನ್ನು. ಹಾಗಾದರೆ ಮಾತ್ರ ನಮ್ಮಲ್ಲಿ ಶಕ್ತಿ ಮತ್ತೆ ಮರಳಿ ಬರುತ್ತೆ. ನಮಗಿರುವಂತಹ ಶಕ್ತಿ ಏನಾಗುತ್ತೆ, ಅದು ಪುನರ್ ನಮಗೆ ಬರುತ್ತೆ. ಅದಕ್ಕೆ ಯಾವ ತಂತ್ರವನ್ನು ಮಾಡಬೇಕಂದ್ರೆ, ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು 11 ದಿನಗಳ ಕಾಲ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ 1008 ಬಾರಿ ಮಂತ್ರವನ್ನು ಜಪ ಮಾಡಬೇಕು. ಏನು ಮಂತ್ರ ಅಂದರೆ, ಓಂ ಕ್ಷಾಂ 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 ಹಾಂ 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 ಹೇಂ ಹೇಂ ಮಮ ಶಕ್ತಿ ದೇವತಃ ಆಕರ್ಷಣಂ ಕುರು ಕುರು ಸ್ವಾಹ ಅನ್ನುವ ಮಂತ್ರವನ್ನು ನೀವು ಸಿದ್ಧಿ ಮಾಡಿಕೊಳ್ಬೇಕು. ಸಿದ್ಧಿ ಮಾಡಿಕೊಂಡು ರಕ್ತಚಂದನವನ್ನು ತೇಯಬೇಕು. ಎಳೆನೀರಿನಿಂದ ರಕ್ತಚಂದನವನ್ನು, ಗೋರೋಚನವನ್ನು ಹಾಗೂ ಕಸ್ತೂರಿ ಹಾಗೂ ಪುನಗನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ತೇದು ಆ ತಿಲಕವನ್ನು ನಿಮ್ಮ ಇಷ್ಟ ದೇವರಿಗೆ, ನೀವು ಪೂಜೆ ಮಾಡುವಂತಹ ದೇವತೆಗೆ ಹಣೆಗೆ ತಿಲಕವನ್ನು ಹಚ್ಚಬೇಕು. ಆಮೇಲೆ ತಿಲಕವನ್ನು ನೀವು ಸಹ ಹಚ್ಕೊಳ್ಬೇಕು. ಇದರಿಂದ ಏನಾಗುತ್ತೆ ಅಂದರೆ ಶಕ್ತಿ ಪುನರ್ ಚೈತನ್ಯವನ್ನು ಪಡೆದುಕೊಳ್ಳುತ್ತೆ. ಆ ದೇವತೆ ಏನಾಗುತ್ತೆ, ನಿಮಗೆ ವಶೀಕರಣ ಆಗುತ್ತೆ. ನಿಮ್ಮಲ್ಲಿ ಇರುವಂತಹ ಶಕ್ತಿ ಮತ್ತು ಪುನರ್ ಪ್ರಾಪ್ತಿ ನಿಮಗೆ ಆಗುತ್ತೆ. ಎಲ್ಲ ಕಟ್ಟುಗಳು ಅಲ್ಲಿಗೆ ಬಿಚ್ಚಿ ಹೋಗಿಬಿಡುತ್ತೆ. ಇಂಥ ಸರಳವಾದ ತಂತ್ರವನ್ನು ನೀವು ಮಾಡಿಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಇದು. ಹಾಗೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೂ ಲೈಕ್ ಮಾಡಿ, ಹಾಗೂ ಶೇರ್ ಮಾಡಿ. ಎಲ್ಲರಿಗೆ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.